ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಎಂದಿನಂತೆ ಇವತ್ತು ಕೂಡ ಬೆಳಿಗ್ಗೆ ಎದ್ದು ಹೊರಗೆ ಗುಡಿಸೋಣ ಅಂತ ಹೋದರೆ ಈ ಪಾಟ್ ಅಡಿಯಲ್ಲಿ ಇದೊಂದು ಗೂಡು ಕಟ್ಟಿತ್ತು. ಇದಕ್ಕೆ ನಾವು ಕಂಚಿಕರ ಅಂತ ಹೇಳ್ತೇವೆ. ಅದೇನೋ ಗೊತ್ತಿಲ್ಲದಲ್ಲಿ ಗುಡಿಸ್ಬಿಟ್ಟೆ, ಒಂದೇ ಸಮನೆ ಬಂದುಬಿಟ್ಟು ನನ್ನ ಕಾಲಿಗೆ ಕಚ್ಚಿಬಿಡ್ತು. ಹಾಗೆಯೇ ಬಾಹು ಕೂಡ ಬಂದುಬಿಡ್ತು. ಅದೇನು ಉರಿ ಅಂತೀರಾ, ಏನು ಮಾಡೋದು, ಏನು ಮಾಡಲಿಕ್ಕಾಗೋದಿಲ್ಲ. ಹಾಗೆಯೇ ಒಳಗೆ ಬಂದೆ ನೋಡಿ. ನಮ್ಮ ಮನೆಯವರಿಗೆ ಸ್ವಲ್ಪನೂ ಇಷ್ಟ ಇಲ್ಲದೆ ಇರುವಂತಹ ತಿಂಡಿನ ಮಾಡ್ತಾ ಇದ್ದೇನೆ ಇವತ್ತು. ಅದೇನೋ ಒಮ್ಮೊಮ್ಮೆ ಹೀಗೇ ಆಗೋದು. ರಾತ್ರಿ ಅಕ್ಕಿ ನೆನೆಯೋದಕ್ಕೆ ಅಂತ ಹಾಕಿಟ್ಟಿರ್ತೇವೆ, ಬೆಳಿಗ್ಗೆ ಎದ್ದು ಅದೇನು ತಿಂಡಿ ಮಾಡಬೇಕು ಅಂತಲೇ ತೋಚೋದಿಲ್ಲ. ತಕ್ಷಣಕ್ಕೆ ನೆನಪಾಗುವಂಥದ್ದು ಈ ತಿಂಡಿನೇ. ಇದು ಬಿಟ್ಟರೆ ಓಡ್ ರೊಟ್ಟಿ. ನಮಗೆ ಅಂತೂ ತುಂಬಾ ಇಷ್ಟಪ್ಪ ಈ ತಿಂಡಿ ಅಂದರೆ. ಸಾಫ್ಟಾಗಿರ್ತದೆ. ಚಟ್ನಿ ಇರ್ಬೋದು, ಏನು ಸಾರು, ಈ ಥರ ಗಸಿ ಗ್ರೇವಿ ಥರ ಸಾರುಗಳಿಗೆಲ್ಲ ಒಳ್ಳೆ ಆಗ್ತದೆ ಅಂತ. ಅದು ನಮ್ಮ ಮನೆಯವರಿಗೆ ಇದರ ಮುಖ ಕಂಡರೂ ಆಗೋದಿಲ್ಲ. ಮತ್ತು ಇನ್ನೇನು ಮಾಡೋದು, ಯಾವಾಗಲೂ ಬೇರೆ ಬೇರೆ ತಿಂಡಿ ಮಾಡಬೇಕು ಅಂತ ಹೇಳಿದರೆ ತಕ್ಷಣಕ್ಕೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಏನೋ ಯಾವತ್ತಾದರೂ ಒಮ್ಮೆ ಈ ರೀತಿ ಈ ಕಪ್ಪ ರೊಟ್ಟಿಯನ್ನು, ಓಡ್ಪಾಲೆಯನ್ನು ಮಾಡ್ತಾ ಇರ್ತೇನೆ. ಕಷ್ಟ ಇಷ್ಟ ಇಲ್ಲದೆ ಇದ್ರೂ ಕಷ್ಟಪಟ್ಟಾದರೂ ತಿಂತಾರೆ. ಇನ್ನು ಈ ಮಳೆಗಾಲ ಸ್ಟಾರ್ಟ್ ಆದರೆ ಸಾಕು, ಇಂತಹ ಅತಿಥಿಗಳು ಆಗಾಗ ಮನೆಗೆ ಭೇಟಿ ಕೊಡ್ತಾ ಇರ್ತಾರೆ. ಇನ್ನು ಇವತ್ತು ಬಂದಿರುವಂತಹ ಅತಿಥಿ ಇವರೇ ನೋಡಿ. ಇನ್ನು ನಮ್ಮಲ್ಲೆಲ್ಲ ಇದು ಬಂದರೆ ಏನು ನಂಬಿಕೆ ಅಂತ ಏನೂ ಇಲ್ಲ. ಕೆಲವೊಂದು ಕಡೆ ಇದು ಬಂದರೆ ಲಕ್ಷ್ಮಿ ಮನೆಗೆ ಬರೋದು ಬಂದಾಗೆ ಅಂತ ಹೇಳ್ತಾರೆ, ಲಕ್ಷ್ಮಿ ಚೇಲು ಅಂತ. ಅದು ನೀವು ನಿಮ್ಮ ಕಡೆ ಏನು ನಂಬಿಕೆ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ನೀವು. ಇಲ್ಲಿ ಎಂದಿನಂತೆ ತೆಂಗಿನಕಾಯಿ ಒಣಗೋದಕ್ಕೆ ಅಂತ ಹಾಕಿದ್ದೇವೆ. ಅದೆಲ್ಲ ಆಯಿತು ಕೆಲಸ. ಅದಾದ ನಂತರ ನಮ್ಮದು ಮಾಮೂಲಿ ಫಾರ್ಮಿದು ಡ್ಯೂಟಿ ಇರ್ತದೆ, ಅಲ್ಲಿಗೆ ಹೋಗಿದ್ದೆವು. ಅದೆಲ್ಲ ಆಗಿ ಬಂದು ಈಗ ಮಧ್ಯಾಹ್ನಕ್ಕೆ ಸಿಡಿ ಫಿಶ್ ಫ್ರೈ ನಡೀತಾ ಇದೆ ಇಲ್ಲಿ. ಫಿಶ್ ಫ್ರೈ ಮಾಡುವ ಅಂತ ಎಲ್ಲ ಮಿಕ್ಸ್ ಮಾಡಿಟ್ಟು ಹೋಗಿದ್ದೆ. ಈ ಫಿಶ್ ಫ್ರೈ ಅಂತೂ ನಮಗೆ ತುಂಬಾ ಇಷ್ಟ. ಸ್ವಲ್ಪ ಸಾರು ಬೇರೆ ಮಾಡಿದ್ದೆ ಇದರದ್ದು, ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ ಇಲ್ಲಿ. ತುಂಬಾ ಟೇಸ್ಟಿಯಾಗಿರುವಂತಹ ಮೀನು ಅಂತ ಹೇಳ್ಬೋದು. ಇನ್ನು ನಮ್ಮ ಮನೆಯಲ್ಲಿ ಬಂಗುಡೆ ಅಂದರೆ ಸ್ವಲ್ಪ ದೂರ, ಹಾಗಾಗಿ ಈ ಫಿಶ್ ಜಾಸ್ತಿ ತರ್ತಾರೆ ಅಂತ ಹೇಳ್ಬೋದು. ತಂದರೆ ಇತ್ತೀಚೆಗೆ ತುಂಬ ದಿವಸನೇ ಆಗೋಗಿತ್ತು ಅಂತ ಹೇಳ್ಬೋದು ಮೀನು ತರದೆ. ಅಪರೂಪ ಆಗಿತ್ತು. ಅಂದರೆ ಅಲ್ಲಿ ಇಲ್ಲಿ ಫಂಕ್ಷನ್ ಅದಕ್ಕೆ ಇದಕ್ಕೆ ಅಂತ ಹೋಗ್ತಾ ಇದ್ದಿರಬೇಕಿದ್ರೆ ಮನೆಯಲ್ಲಿ ಜಾಸ್ತಿ ತರಕಾರಿ ಸಾರೇ ಜಾಸ್ತಿ ನಡೀತಾ ಇರುವಂಥದ್ದು.
ಜಾಸ್ತಿ ತರಕಾರಿ ಸಾರೇ ಮಾಡ್ತೇವೆ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಮೀನೀಗ ಅಪರೂಪ ಆಗಿದೆ ಅಂತ ಹೇಳ್ಬೋದು. ಇನ್ನು ಕೆಲವೊಂದು ಟೈಮು ಜಾಸ್ತಿ ಮೀನೆಲ್ಲ ಮಾಡ್ತಾ ಇರ್ತೇವೆ. ಮಾಮೂಲಿ ಯಾವಾಗಲೂ ಯಾವ ರೀತಿ ಮಸಾಲೆ ಹಾಕ್ತೀನೋ ಅದು ಮಸಾಲೆ ಹಾಕ್ಬಿಟ್ಟು ಮೀನು ಫ್ರೈ ಮಾಡಿದ್ದೆ. ಆಯಿತು, ಊಟ ಎಲ್ಲ ಆಯಿತು. ಈಗ ಒಂದು 3 ಗಂಟೆ ಟೈಮ್ ಇರ್ಬೋದು. ಅಷ್ಟೊತ್ತಿಗೆ ಹೊರಗೆ ಒಣಗಾಕಿದ್ದೆವಲ್ಲ, ಅದರಲ್ಲಿ ತುಂಬ ಬಿಡಿಸಲಿಕ್ಕಿತ್ತು ನೋಡಿ. ತೆಂಗಿನಕಾಯಿಯನ್ನು ಅದನ್ನೀಗ ಎಬ್ಬಿಸ್ತಾ ಇದ್ದೇನೆ. ಬಿಸಿಲಿಗೆ ಚಂದ ಎಬ್ಬಿತ್ತು ಇದು. ಎಬ್ಬಿಸಲಿಕ್ಕೆ ಸುಲಭ ಆಗ್ತಿತ್ತು, ಎದ್ದಿರಲಿಲ್ಲ, ಎಬ್ಬಿಸೋದು ಸ್ವಲ್ಪ ಸುಲಭ ಆಗಿತ್ತು. ಸಾಮಾನ್ಯವಾಗಿ ಯಾರು ಈ ರೀತಿ ಒಣಗಿಸೋದಕ್ಕೆ ನಮ್ಮ ಕಡೆ ಹಾಕುವುದಿಲ್ಲ. ಎಲ್ಲರೂ ಚೆನ್ನಾಗಿ ಅದು ಚೆನ್ನಾಗಿ ತೆಂಗಿನಕಾಯಿ ಚೆನ್ನಾಗಿ ಒಣಗಿದ ನಂತರವೇ ಭಾಗ ಮಾಡಿ ಹಾಕ್ತಾರೆ. ನಮಗೆ ಸ್ವಲ್ಪ ಅರ್ಜೆಂಟ್ ಇದ್ದಿದ್ದರಿಂದಾಗಿ ಈ ರೀತಿ ಸ್ವಲ್ಪ ಹಸಿದ್ದೂ ಇದು ಭಾಗ ಮಾಡಿಸಿ ಹಾಕಿದ್ದೆವು. ಹಾಗಾಗಿ ಈಗ ಎಬ್ಬಿಸುವ ಕೆಲಸ ಒಂದು extra ಕೆಲಸ ಅಂತ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ಸಿಗ್ತದೆ, ಆದರೆ ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು ಈ ರೀತಿ ತೆಗಿಲಿಕ್ಕೆ ಅಂತ. ಈಗ 2-3 ಬಿಸಿಲಾದ ನಂತರ ಸ್ವಲ್ಪ ಎದ್ದೇಳ್ತಾ ಇದೆ. ತುಂಬ ಕಷ್ಟ ಏನಿಲ್ಲ ಇದನ್ನು ಎಬ್ಬಿಸೋದು, ಆದರೆ ಸ್ವಲ್ಪ ಗಲೀಜಾಗ್ತದೆ ಅಂತ ಹೇಳ್ಬೋದು. ಅಷ್ಟೊಂದು ಕ್ಲೀನಾಗಿರೋದಿಲ್ಲ, ಪುಡಿ ಎಲ್ಲ ಬಿದ್ದು ಎಲ್ಲ ಮತ್ತೆ ಕ್ಲೀನ್ ಆಗ್ತದೆ ಒಂದು 2-3 ಬಾರಿ ಒಣಗಿಸಿದ ನಂತರ. ಹಾಗೆ ಈಗ ನೋಡೋದಕ್ಕೆ ಅಷ್ಟೊಂದು ಕ್ಲೀನ್ ಅಂತ ಅನಿಸೋದಿಲ್ಲ.
ಇದೆಲ್ಲ ಎಬ್ಬಿಸಬೇಕು ಹೀಗೆ. ಎಬ್ಬಿಸಿ ಒಂದು 5 ದಿವಸ ಒಣಗಿಸಿದರೆ ಒಳ್ಳೆ ಫ್ರೆಶ್ ಆಗಿರುವಂಥ ಕೊಬ್ಬರಿ ಎಣ್ಣೆ ರೆಡಿ ಆಗ್ತದೆ. ಹಾಗೆ ನಾವು ಚಿಕ್ಕವರಿರ್ಬೇಕಿದ್ರೆ ಹೀಗೆ ಒಣಗಾಕಿದ್ರೆ, ನಾವು ಚಿಕ್ಕವರಿರುವಾಗ ಈ ರೀತಿ ಕೊಬ್ಬರಿ ಅಂಗಳದಲ್ಲಿ ಒಣಗಾಕಿದ್ರೆ ಒಂದು ಹಾಗೆಯೇ ಬೆಲ್ಲದ ತುಂಡಿಟ್ಕೊಂಡೋಗಿ ಬೆಲ್ಲದ ಜೊತೆ ಸೇರಿಸ್ಕೊಂಡು ತಿಂತಾ ಇದ್ದೆವು. ಒಳ್ಳೆ ಟೇಸ್ಟಿಯಾಗಿರ್ತದೆ. ಜಾಸ್ತಿ ತಿಂದರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ತದೆ. ಹಾಗೆ ಮೆಣಸಿನ್ಕಾಯಿ ಇದು ಬೆಂಕಿ ಹಾಕ್ಲಿಕ್ಕೆ ಆಗ್ತದೆ, ಬಿಸಿನೀರು ಕಾಯಿಸಲಿಕ್ಕೆ. ನಾನಿಲ್ಲಿ ನಮ್ಮ ಹಸ್ರ ಒಲೆಗೆ ಹಾಕಿ ಅದನ್ನು, ನಾವೇನು ಸಪ್ರೇಟಾಗಿ ಬಿಸಿನೀರು ಕಾಯಿಸೋದಿಲ್ಲ, ಹಸ್ರೊಲೆಯಲ್ಲಿ ಬೆಂಕಿ ಮಾಡಿ ಅಡುಗೆ ಮಾಡಿದರೆ ಅದೇ ಸಾಕಾಗ್ತದೆ ನಮಗೆ. ಹಾಗಾಗಿ ನಾನು ಇಲ್ಲಿ ಅನ್ನ ಬೇಯಿಸುವಾಗಲೇ ಈ ತೆಂಗಿನ ಚಿಪ್ಪನ್ನೆಲ್ಲ ಹಾಕ್ತೇನೆ. ಇನ್ನು ಮಾರುವವರಾದರೆ ಇದನ್ನು ಇಡೀಯಾಗಿ ತೆಗಿತಾರೆ, ನಾವು ಎಣ್ಣೆಗೆ ಅಲ್ವಾ, ಹಾಗಾಗಿ ಈ ರೀತಿ ಭಾಗ ಮಾಡಿದರೆ ಅದು ಬೇಗ ಒಣಗ್ತದಂತೆ. ಹಾಗಾಗಿ ನಾವು ಈ ರೀತಿ ಭಾಗ ಭಾಗ ಮಾಡಿ ಹಾಕುವಂಥದ್ದು. ಈ ರೀತಿ ಪೀಸ್ ಮಾಡಿದರೆ.
ಇಲ್ಲಿ ಸಾಧಾರಣ ಎಲ್ಲ ತೆಗೆದಿದ್ದು ಆಗ್ತಾ ಬಂತು. ಹಾಗೆಯೇ ಎಣ್ಣೆ ತೆಗಿಲಿಕ್ಕಿದು ಒಂದೆರಡು ಬಿಸಿಲು ಒಣಗಿ, ಒಂದೆರಡು ಬಿಸಿಲಲ್ಲಿ ಒಣಗಿಸಿದರೆ ಸಾಕು ಅಂತ ಅನಿಸ್ತದೆ. ತೆಂಗಿನೆಣ್ಣೆ ಕೂಡ ತೆಗಿಸ್ಬೋದು ಅಂತ. ಇನ್ನು ನಾವು ತುಂಬ ದಿವಸ ವರ್ಷಗಳ ಕಾಲ ಎಣ್ಣೆ ಇಡೋದಿದ್ದರೆ ಸ್ವಲ್ಪ ಜಾಸ್ತಿ ಒಣಗಿಸಬೇಕಾಗ್ತದಂತೆ. ಹಾಗೆ ಇಲ್ಲಿ ನನ್ನ ಮಗಂದು ಕೂಡ ಡ್ಯೂಟಿ ನಡೀತಾ ಇದೆ. ಇಲ್ಲಿ ನಮ್ಮದು ಮಾಮೂಲಿ ಇರ್ತದಲ್ಲ, ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡೋದು, ಇಲ್ಲದಿದ್ದರೆ ಈ ರೀತಿ ಅರಿಯೋದು. ಆ ಕೆಲಸನ ನನ್ನ ಮಗ ಮಾಡ್ತಾ ಇದ್ದಾನೆ. ಪಾಪ ಚೆನ್ನಾಗಿ ನಿದ್ದೆ ಹೋಗಿದ್ದ, ಎದ್ದು ಈಗ ಮಧ್ಯಾಹ್ನ ಎದ್ದು ಅರೆಗಣ್ಣಲ್ಲಿ ಉಜ್ತಾ ಇದ್ದಾನೆ ಅಂತ ಹೇಳ್ಬೋದು. ಇದಾದ ನಂತರ ಒಂದು ಸ್ವಲ್ಪ ಕ್ರಿಕೆಟಿಗೆ ಆಟ ಆಡಲಿಕ್ಕೆಲ್ಲ ಹೋಗ್ತಾನೆ ಸಂಜೆ. ಹಾಗಾಗಿ ಈಗ ಇದನ್ನು ಬೇಗ ಬೇಗ ಮುಗಿಸ್ತಾ ಇದ್ದಾನೆ. ಫಾರ್ಮಿಗೆ ಬಾ ಅಂತ ಹೇಳಿದರೆ ಸ್ವಲ್ಪ ಬರೋದಿಲ್ಲ, ನಾನು ಆಟ ಆಡಲಿಕ್ಕೆ ಹೋಗ್ತೇನೆ ಅಂತ. ಅದಕ್ಕಿಂತ ಮುಂಚೆ ಏನಾದರೂ ಕೆಲಸ ಕೊಟ್ಟರೆ ಈ ರೀತಿ ಮಾಡಿ ಕೊಡ್ತಾನೆ. ಈಗ ಸ್ವಲ್ಪ ನಿದ್ದೆ ಮೂಡಲ್ಲೇ ಇದ್ದಾನೆ ಅಂತ ಹೇಳ್ಬೋದು. ಹಾಗೆಯೇ ಈಗ ಫಾರ್ಮಿಗೆ ಹೊರಡುವಂಥ ಟೈಮು ಸಂಜೆ. ಹೋಗ್ತಾ ಇರಬೇಕಿದ್ರೆ ನಂಗೆ ಅದೊಂದು ಹಕ್ಕಿ ಕೂಗೋದು ಕೇಳಿಸ್ತಾ ಇತ್ತಾಯ್ತಾ. ಅದು ಯಾವ ಹಕ್ಕಿ ಅಂತ ಹುಡುಕ್ತಾ ಇದ್ದೇನೆ. ಒಂಥರ ವಿಚಿತ್ರವಾಗಿ ಕೂಗ್ತಾ ಇತ್ತು. ಮೇಲಿಂದನೂ ಅಲ್ಲ, ಕೆಳಗಿಂದನೂ ಅಲ್ಲ ಅಂತ. ಸೌಂಡು ಕೇಳಿಸ್ತಾ ಇಲ್ಲ ನಿಮಗೆ, ಸ್ವಲ್ಪ ದೂರದಲ್ಲೇ ಇತ್ತು ಅಂತಂದರೆ ನಿಮಗೆ ಇಲ್ಲಿ ಕ್ಯಾಮರಾದಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬೋದು. ಸರಿ, ಹಾಗೆಯೇ ಸಂಜೆ ಒಂದು ದುರ್ಗಾ ಪೂಜೆಗೆ ಕೂಡ ಹೋಗಿದ್ದೆವು. ಅಲ್ಲೇ ಊಟ ಎಲ್ಲ ನಾವು ಮೂವರು ಹೋಗಿ ಊಟ ಎಲ್ಲ ಆಗಿಬಿಟ್ಟು ಬಂದೆವು. ಇದಾಗಿತ್ತು ಇವತ್ತಿನ ವ್ಲಾಗ್.